ಭೀಮ್ ಆರ್ಮಿ ಕರ್ನಾಟಕ ಏಕಮಿತಾ ಮಿಶನ್ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ರಬಕವಿ ಬನಹಟ್ಟಿ ತಾಲೂಕು ಅಧ್ಯಕ್ಷರಾದ ದಿಲೀಪ್ ಕಾಂಬಳೆ ಅವರ ನೇತೃತ್ವದಲ್ಲಿ ನಡೆದ ಸಭೆ. ನೂರಾರು ಜನರು ಭೀಮ್ ಆರ್ಮಿ ತಂಡಕ್ಕೆ ಸೇರ್ಪಡೆ. ಬಾಗಲಕೋಟ್ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಶ್ರೀಮತಿ ರೇಣುಕಾ ಮಡ್ಡಿಮನಿ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಹುಷ್ಣಪ್ಪ ಚಲವಾದಿ, ಬಾಗಲಕೋಟ ಜಿಲ್ಲಾ ಅಧ್ಯಕ್ಷರಾದ ಮಹೇಶ ಸಿಂಗೆ, ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಪ್ರೇಮ್ ಬಳಲ್ಲೊಗಿಡದ, ಜಮಖಂಡಿ ತಾಲೂಕು ಅಧ್ಯಕ್ಷರಾದ ಪುಂಡಲಿ ಕಾಂಬಳೆ, ಶ್ರೀಮತಿ ರೇಣುಕಾ ಮಡ್ಡಿಮನಿ, ನಗರಸಭೆ ಸದಸ್ಯರಾದ ಶ್ರೀಮತಿ ದುರ್ಗವ್ವ ಹರಿಜನ, ತಿಪ್ಪಣ್ಣ ಬಸವಗುಳ್, ಶ್ರೀ ಕಿರಣ್ ಕಲರಟ್ಟಿ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಬಂದ್ರಿ, ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ತಾವೆಲ್ಲರೂ ನೋಡ್ತಾ ಇರ್ಬೋದು, ಯಾವುದೇ ಪಕ್ಷದ ಹೆಸರು ತಗೊಳಕ್ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವುದೇ ಪಕ್ಷಕ್ಕಿಂತನೂ ಅವ್ರು ದೊಡ್ಡವರು. ನನ್ ನನ್ನ ಈ ಕಾರ್ಯಕ್ರಮ ಮಾಡೋದು ಹಾಗೂ ಇದರ ಉದ್ದೇಶ, ಹೊಸ ಕಾರ್ಯಕರ್ತರು ಈ ಒಂದು ಸಂಘಟನೆಗೆ ತಾವು ಇವಾಗ ಭಾಗಿಯಾಗ್ತಾ ಇದ್ದೀರಾ. ನಿಮ್ ನಿಮ್ ಕಡೆ ಎರಡು ದೊಡ್ಡ ಜವಾಬ್ದಾರಿ ಐತ್ರಿ. ಮೊದಲನೇದಾಗಿರುವುದು ಸಂವಿಧಾನವನ್ನು ಉಳಿಸೋದು. ಎರಡನೇದಾಗಿರೋದು ಎರಡನೇದಾಗಿರೋದು ಈ ತರ ಸಣ್ಣ ಸಣ್ಣ ಹುಡುಗರು ಅದಾರಲ್ಲ, ಅವ್ರಿಗೆ ಸಂವಿಧಾನದ ಬಗ್ಗೆ ತಾವು ತಿಳಿಸ್ಬೇಕು. ನಾ ಏನ್ ಹೆಚ್ಚಾಗಿ ಭಾಷಣ ಮಾಡಕ್ ಹೋಗುದಿಲ್ಲ, ಇದು ಎರಡೆರಡು ಮಾತನ್ನ ಹೇಳೋದು. ಯಾಕಂದ್ರೆ ಇದ್ ನಾವು ಮಾಡಿದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದ್ ದೊಡ್ಡ ಸನ್ಮಾನ ಮಾಡೋದಂತ ಅದು ಒಂದ್ ಉದ್ದೇಶ. ಎರಡು ಮಾತನ್ನು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.
ಭೀಮವಂದನೆಗಳು. ಮೊದಲನೇದಾಗಿ ನನ್ನ ಪರಿಚಯ ಮಾಡಿಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲ ಕಿಲ್ಲ ಅನ್ಕೋತೀನಿ. ಆ ದಿಲೀಪ್ ಕಾಂಬ್ಳೆ ಅಂತ, ರಬಕವಿ ತಾಲೂಕಾ ಭೀಮ್ ಆರ್ಮಿ ತಾಲೂಕಾ ಅಧ್ಯಕ್ಷರು, ಆಮೇಲೆ ನ್ಯೂಸ್ ಆನ್ ಕರ್ನಾಟಕ ವರದಿಗಾರರು. ಸಂಘಟನೆ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರ, ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಸಂಘಟನೆಗೆ ಪದಾಧಿಕಾರಿಗಳನ್ನ ನಾವು ನೇಮಕ ಮಾಡ್ಕೋಬೇಕಂತ ಹೇಳ್ತಕೊಂಡು ನಮ್ಮ ಆ ನಮ್ಮ ಅಕ್ಕವರಾದಂಥ ರೇಣುಕಾ ಅವರು ಸುಮಾರು ದಿನಗಳಿಂದ ಹೇಳ್ತಾ ಇದ್ರು, ಸಂಘಟನೆ ಮಾಡೋಣ, ಇಲ್ಲೊಂದು ಸಂಘಟನೆ ಮಾಡ್ಕೊಂಡು ಎಲ್ಲರೂ ಹೊಂದಾಣಿಕೆ ಆಗೋಣ. ಕೆಲವೊಂದಿಷ್ಟು ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ಹುಡುಗರಿಗೆ ಇರ್ತಕ್ಕಂಥ ಹುಡುಗರಿಗೆ ಬೆನ್ನೆಲುಬಾಗಿ ಯಾರೂ ಇಲ್ಲ. ಏನೋ ಒಂದು ಮಾಡಕ್ಕೆ ಹೋದ್ರೂ ಹಿಂದಿಂದನೇ ಏನೋ ಆಗೋದು. ಆದ ನಂತರ ಲಾಸ್ಟಿಗೆ ನಮ್ಮ ಕಡೆ ಬರೋದು ಅದು. ಯಾರ್ಯಾರೋ ಬಂದು ಏನೇನೋ ಆಗಿ ಎಲ್ಲೆಲ್ಲೋ ಹೋಗ್ತಿರೋ ಲಾಸ್ಟಿಗೆ ನಮ್ಮ ಕಡೆ ಬಂದಮೇಲೆ ಎಲ್ಲ ಮುಗಿದ ಮೇಲೆ ಇವ್ರು ನಮ್ಮ ಕಡೆ ಬರ್ತಿದ್ರು, ಹೀಗಾಯ್ತು ಹೀಗಾಯ್ತು ನಮಗೆಲ್ಲ ಅನ್ಯಾಯ ಆಗಿದೆ ಅಂತ ಎತ್ಕೊಂಡು. ನಾವು ಅವ್ರಿಗೆ ಮೊದಲೇ ಮೊದ್ ಮೊದಲೇ ಹಿಡ್ಕೊಂಡ್ರೆ ಹೇಳ್ತಾ ಬಂದಿದ್ವಿ, ನಮ್ಮ ಸಂಘಟನೆ ಇದನ್ನ ಮಾಡೋಣ್ರಿ, ಸ್ಟ್ರಾಂಗ್ ಮಾಡೋಣ, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಬೆಳೆಸೋಣ, ಈ ದೃಷ್ಟಿಯಿಂದ ನಾವು ಹೇಳ್ಕೊತ ಬಂದ್ರೂ ಅವ್ರು ಕೊನೆಯದಾಗಿ ನಮಗೀಗ ರೀಸೆಂಟಾಗಿ ಒಂದು ವಾರದಿಂದ ಹೋದನು ಅವ್ರು ನಮ್ಗೆ ಪದೇ ಪದೇ ಕಾಲ್ ಮಾಡಿ ಕೇಳ್ತಾ ಇದ್ರು. ಇಲ್ಲಿ ಇರ್ತಕ್ಕಂಥ ಹುಡುಗರಾಗಿರ್ಬೋದು ಎಲ್ಲ ಎಲ್ಲರೂ ಸೇರಿ ಮಾಡೋಣ, ನಾವೆಲ್ಲ ಇರ್ತೀವಿ, ನಾವು ಹೋರಾಡ್ತೀವಿ, ಸಂಘಟನೆ ಬದಲು ಒಂದು ನಮ್ದು ಭೀಮ್ ಆರ್ಮಿ ಏನು ಅನ್ನೋದನ್ನ ನಾವು ತೋರ್ಸೋಣ ಅಂತ ಇದ್ರು. ಆದ್ರೂ ನಾನು ಹೇಳಿದೆ ಅವ್ರಿಗೆ, ಇಲ್ಲ ಈ ಸರಿ ಮಾಡೋಣ ಅಂತ. ರೀಸೆಂಟಾಗಿ ಇವತ್ತು ಬೆಳಗ್ಗೆನ ನಾವು ಚರ್ಚೆ ಮಾಡ್ಕೊಂಡು ಇದನ್ನ ಫಂಕ್ಷನ್ ಇಟ್ಕೊಂಡಿವಿ. ಫಂಕ್ಷನ್ ಇಟ್ಕೊಂಡ್ ಕೂಡಲೇ ನಾವು ಸಡನ್ ಆಗಿ ಯಾರಿಗೂ ಹೇಳೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಏನೋ ಒಂದು ನಮ್ಮ ಪದಾಧಿಕಾರಿ ನಮ್ಮ ಪದಾಧಿಕಾರಿಗಳನ್ನು ಬಂದಿದ್ದಾರೆ, ಬಟ್ ಅವ್ರಿಗೂ ನಾವು ಯಾರಿಗೂ ಹೇಳೋಕ್ಕಾಗಿಲ್ಲ ಸರ್. ಅದಕ್ಕೋಸ್ಕರ ಎಲ್ಲರಿಗೂ ಕ್ಷಮೆ ಇರಲಿ. ನೆಕ್ಸ್ಟ್ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಭೀಮ್ ಆರ್ಮಿ ವತಿಯಿಂದ ಒಂದು ದೊಡ್ಡ ಒಂದು ಸಮಾವೇಶ ಇಟ್ಕೊಂಡು ನಮ್ಮ ಸಾಹೇಬ್ರ ಧ್ರುವ ಶೆಟ್ಟಿ ಅವ್ರ ಸರ್ನ ಒಂದು ಇನ್ವೈಟ್ ಮಾಡ್ಕೊಂಡು ದೊಡ್ಡ ಪ್ರಮಾಣದಾಗ ಒಂದು ಫಂಕ್ಷನ್ ಮಾಡೋಣ ಅಂತ ಹೇಳ್ಕೊಂಡು ನಿಮ್ಮಲ್ಲಿ ಹೇಳ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇನ್ಮೇಲೆ ಇಲ್ಲಿ ನಮ್ಮ ಸಂಘಟನೆ ಬದಲಿ ಪದಾಧಿಕಾರಿಗಳಾಗಿರ್ಬೋದು, ಯಾರಿಗೆ ಏನೋ ಸಮಸ್ಯೆ ಬಂದ್ರೆ ಇನ್ಮೇಲೆ ಸರ್ವತ್ ಅಲ್ಲ ಸರ್ವತ್ತಾಗಲಿ ಎನಿ ಟೈಮ್ ನೀವು ಕಾಲ್ ಮಾಡಿದ್ರು ನಾವು ಎನಿ ಟೈಮ್ ನಾವು ಬರಕ್ ರೆಡಿ ಇದ್ದೀವಿ. ಏನೋ ಒಬ್ರಿಗೆ ಅನ್ಯಾಯ ಆದ್ರೂ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ನಿಲ್ತೀವಿ ಅನ್ನೋದಕ್ಕೆ ಹೇಳಕ್ ನಾನು ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಲಾಸ್ಟಾಗಿ ಏನೋ ಒಂದು ಸರ್ಕಲ್ ಏನೋ ಮಾಡಿದ್ರಂತ, ಸರ್ಕಲ್ ಮಾಡಿದ ಕೂಡಲೇ ಇವ್ರು ಮಾಡ್ಕೊಂಡು ಈ ಕಡೆ ಬಂದಿದ್ದಾರೆ. ಅವ್ರು ಯಾರೋ ಬಂದು ಸ್ಟೇಷನ್ದವ್ರು ಬಂದು ಕಿತ್ಕೊಂಡು ಹೋಗಿದ್ದಾರೆ ಅದನ್ನ. ಬಟ್ ಏನಾಗುತ್ತೆ ಇಲ್ಲಿ ಹೋಗಿ ಕೇಳೋಕ್ಕೂ ಇಲ್ಲಿ ಏನೋ ನಮ್ಮಲ್ಲಿ ಧೈರ್ಯ ಇಲ್ಲ ಯಾರಿಗೂ. ಯಾಕಂದ್ರೆ ನಮ್ಗೆ ಹಿನ್ನೆಲೆ ಬೇಕು. ನಮಗೆ ಒಂದು ಸಂಘಟನೆ ಇತ್ತಂದ್ರೆ ನಾವು ಸಂಘಟನೆ ಪರವಾಗಿ ನಾವು ಒಬ್ಬನೇ ಹೋರಾಡ್ಬೇಕಂದ್ರೆ ಎಲ್ಲೂ ಆಗಲ್ಲ. ನಾನು ಒಬ್ಬನೇ ಹೋದ್ನಂದ್ರೆ ಇವಾಗ ನಾ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನು ಒಬ್ಬನೇ ಸ್ಟೇಷನ್ಗೆ ಹೋದ್ರೆ ಯಾರೂ ಕೇರ್ ಮಾಡಲ್ಲ. ನಮ್ಮ ಸಂಘಟನೆ ತ್ರೂಲೆ ನಾನು ಹೋದ್ರೆ ಸ್ಟೇಷನ್ ಅಲ್ಲ ಅವ್ರ ಅಪ್ಪ ಸುಕಟ್ ಕೇಳ್ತಾನ. ಎ ಸಿ ಆಗಿರ್ಬೋದು, ಯಾರೋ ಡಿ ಸಿ ಆಗಿರ್ಬೋದು, ಬೇಕಾದಾಗ್ಲಿ ಅವರು ನನಗೆ ಮಾತಾಡಕ್ಕೆ ನಮ್ಮಲ್ಲಿ ನಮ್ಮಲ್ಲಿ ಧೈರ್ಯ ಇತ್ತು. ಆಮೇಲೆ ನಮ್ಮಲ್ಲಿ ಸಂಘಟನೆ ನನ್ನ ಹಿಂದೆ ಜನ ಇದಾರೆ ಅನ್ನೋದು ಗೊತ್ತಾಯ್ತಂದ್ರೆ ಎ ಸಿ ಅಲ್ಲ ಡಿ ಸಿ ಕೂಡ ಇವತ್ತು ಬಂದು ನಮಗೆ ಸಲಾಮ್ ಹೊಡಿತಾನಂತ ಎತ್ತಿಕೊಂಡು ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ಸಂಘಟನೆ ಪದಾಧಿಕಾರಿಗಳನ್ನ ಇವತ್ತು ಆಯ್ಕೆ ಮಾಡಬೇಕಾಗಿದೆ. ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹುಸ್ನಪ್ಪ ಚಲವಾದಿ ಅವರು ಕೂಡ ಬರ್ತಾ ಇದ್ದಾರೆ. ಏನೋ ಒಂದು ಸ್ಟೇಷನ್ ಕಾರಣಾಂತರಗಳಿಂದ ಅವರು ಒಂದ್ ಸ್ವಲ್ಪ ಬರೋಕ ಲೇಟ್ ಆಗಿದೆ, ಬರ್ತಿದ್ದಾರೆ ಒಂದ್ ಸ್ವಲ್ಪ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಇನ್ನೊಬ್ರು ಯಾರು ಮಾತಾಡ್ಲಿ, ಇಷ್ಟೇ ನನ್ನ ಮಾತು ಮುಗಿಸ್ತೇನೆ.